ಎಲ್ಲರಿಗೂ ನಮಸ್ಕಾರ. ಹೀಗೆ ಶಾಪಿಂಗ್ಗೆ ಅಂತ ಬಂದಿದ್ದಾಗ ಇಲ್ಲಿ ಒಂದು ಬೋರ್ಡ್ ಕಾಣಿಸ್ತು, 10% ಆಫ್ ಅಂತ. ಡಿಸ್ಕೌಂಟ್ ಸೇಲ್ ಕೂಡ ನಡೀತಾ ಇತ್ತು. ಸರಿ, ಏನಿದೆ ಅಂತ ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ಅಂಗಡಿ ಫುಲ್ಲು ಅಗರಬತ್ತಿ ಮತ್ತು ಧೂಪದ ಬತ್ತಿ ಇದನ್ನೆಲ್ಲ ಇಟ್ಟಿದ್ರು. ಇದರ ವಿಶೇಷತೆ ಏನಪ್ಪ ಅಂದರೆ ಎಲ್ಲನೂ ಹ್ಯಾಂಡ್ಮೇಡ್ ಮತ್ತು ಎಲ್ಲನೂ ನ್ಯಾಚುರಲ್ ಆಯಿಲ್ಸ್, ಹಾಗೆ ದೇವಸ್ಥಾನದಲ್ಲಿ ಯೂಸ್ ಮಾಡಿ ಬಿಸಾಕಿರೋಂಥ ಹೂವುಗಳಿಂದ ಈ ಅಗರಬತ್ತಿ ಮತ್ತು ಧೂಪದ ಬತ್ತಿ ಇದೆಲ್ಲನೂ ಮಾಡಿರೋದು. ಆ್ಯಂಡ್ ಇದರ ರೇಟ್ಗಳು ಕೂಡ ತುಂಬ ಕಮ್ಮಿಯಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ 40 ರೂಪಾಯಿಯಿಂದ ನಿಮಗೆ ಧೂಪದ ಬತ್ತಿ ಪ್ಯಾಕೆಟ್ ಸಿಕ್ಬಿಡುತ್ತೆ. ಹಾಗೆ 140 ಅಥವಾ 150 ರೂಪಾಯಿಗೆ ಒಂದು ಒಳ್ಳೆ ಪರಿಮಳ ಇರೋವಂಥ ಅಗರಬತ್ತಿ ಪ್ಯಾಕೆಟ್ ಕೂಡ ನಿಮಗೆ ಸಿಗುತ್ತೆ. ಹಾಗೆ ವೆರೈಟಿಗಳಿವೆ. ನೀವು ನಿಧಾನಕ್ಕೆ ಒಂದೊಂದು ಪ್ಯಾಕೆಟ್ಗೂ ಟೆಸ್ಟರ್ಸ್ನ ಇಟ್ಟಿರ್ತಾರೆ. ಅದನ್ನು ಓಪನ್ ಮಾಡಿ ಸ್ಮೆಲ್ ಮಾಡಿ ಅಂಟಿಸಿ ಕೂಡ ನೀವು ಆ ಸ್ಮೆಲ್ನ ಇನ್ಹೇಲ್ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ ಇಷ್ಟೊಂದು ಆಪ್ಷನ್ಸ್ ಇರುವಂಥ ಅಂಗಡಿ ಎಲ್ಲಿದೆ ಅಂದರೆ ಇದಿರೋದು ಗಾಂಧಿ ಬಜಾರ್ನಲ್ಲಿ. ಈ ಅಂಗಡಿನ ಹೆಸರು ಸುಗಂಧ್ ಲೋಕ್ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.